ಏಳು ಜನ ಅಧಿಕಾರಿಗಳನ್ನು ಈಗಾಗಲೇ ಸಸ್ಪೆಂಡ್ ಮಾಡಿದ್ದೇವೆ.
ಇನ್ಕ್ಲೂಡಿಂಗ್ ಪ್ರಿಸನ್ ಆಫೀಸರ್ಸು ಮತ್ತು ಯಾರ್ಯಾರು ಅವ್ರು ಬಳಕೆ ಮಾಡಿದ್ದಾರೆ ಅವರ ಹೆಸರು ಇದೆ.
ಇಲ್ಲಿನ ಚೀಫ್ ಸೂಪರ್ಡೆಂಟ್ ಅವರ ಹೆಸರು ಶೇಷಮೂರ್ತಿ ಮತ್ತು ಸೂಪರ್ಡೆಂಟ್ ಸೂಪರಿಂಟೆಂಡೆಂಟ್ ಮಲ್ಲಿಕಾರ್ಜುನ ಸ್ವಾಮಿ ಕೂಡ ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇನೆ.
ನಮಗೆ ಮೇಲ್ನೋಟಕ್ಕೆ ಕಾಣಿಸಿದ್ದು ಇದೆ, ಅದಕ್ಕೋಸ್ಕರ ಮತ್ತೆ ಒಂದು ಸೀನಿಯರ್ I P S ಅಧಿಕಾರಿಗಳಿಂದ ಒಂದು ತನಿಖೆ ಆಗತ್ತೆ. ಅದಾದ ನಂತರ ಎಲ್ಲ ಮಾಹಿತಿಗಳನ್ನು ಬರುತ್ತೆ.
ಯಾರು ಟೀ ತಗೊಂಡು ಬಂದು ಕೊಟ್ಟರು, ಕುರ್ಚಿ ಯಾರು ತಗೊಂಡು ಬಂದು ಹಾಕಿದ್ರು, ಇದೆಲ್ಲವನ್ನು ಕೂಡ ತನಿಖೆ ಮುಂದುವರಿಯುತ್ತೆ.
ಸ್ಯಾಂಡ್ಲ್ವುಡ್ ಚಲನಚಿತ್ರ ರಂಗದಲ್ಲಿ ಡಿ ಬಾಸ್ ಅಂತಲೇ ಖ್ಯಾತಿ ಗಳಿಸಿರುವಂತಹ ದರ್ಶನ್ ರವರು ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿದ್ದಾರೆ. ಅವರು ಇದೀಗ ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ವಿಚಾರಣಾಧೀನ ಕೈದಿಯಾಗಿ ಕಾಲ ಕಳೆಯುತ್ತಿದ್ದಾರೆ. ಆದರೆ ಇವರಿಗೆ ಈ ಒಂದು ಜೈಲು ಇವರಿಗೆ ಸೆರೆವಾಸವಲ್ಲ, ಇವರಿಗೆ ಐಷಾರಾಮಿಯಾದಂತಹ ಸೌಲಭ್ಯಗಳನ್ನ ನೀಡ್ತಿದೆ ಅಂತೇಳಿ ಈ ಹಿಂದೆಯೂ ನಿಮ್ಮ BLOOMTV ವರದಿಯನ್ನ ಮಾಡಿತ್ತು. ಅದಕ್ಕೆ ಸಾಕ್ಷಿ ಎಂಬಂತೆ ಅವರು ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಜೊತೆ, ಕುಳ್ಳ ಸೀನನ ಜೊತೆ ಕುಳಿತು ಟೀ ಕುಡ್ಕೊಂಡು ಮತ್ತೊಂದು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ದಂತಹ ಫೋಟೋ, ಹಾಗೆಯೇ ವಿಡಿಯೋ ಕಾಲ್ನಲ್ಲಿ ಬೇರೊಬ್ಬರ ಜೊತೆ ಮಾತನಾಡ್ತಾ ಇದ್ದಂತಹ ಫೋಟೋಗಳು ವೈರಲ್ ಆಗಿತ್ತು. ಇದು ರಾಜ್ಯದಲ್ಲಿಯೇ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು ಮತ್ತು ಜೈಲು ವ್ಯವಸ್ಥೆಗಳ ಬಗ್ಗೆ ಇದು ಕೈಗನ್ನಡಿಯಾಗಿತ್ತು. ಇಲ್ಲಿ ಎಷ್ಟರ ಮಟ್ಟಿಗೆ ದುಡ್ಡು ಕೊಟ್ರೆ ಅಥವಾ ವಿ ವಿ ಐ ಪಿ ಸೆಲೆಬ್ರಿಟಿಗಳಿಗೆ ಯಾವೆಲ್ಲ ಸೌಲಭ್ಯಗಳು ಸಿಗುತ್ತೆ, ಸಾಮಾನ್ಯ ಕೈದಿಯನ್ನ ಒಂದು ರೀತಿ ನಡೆಸ್ಕೊಂಡ್ರೆ ಈ ರೀತಿ ವಿ ವಿ ಐ ಪಿಗಳು ಮತ್ತು ರೌಡಿ ಶೀಟರ್ಗಳು ಯಾವ ರೀತಿಯಾಗಿ ಅಲ್ಲಿ ತಮ್ಮ ಜೀವನವನ್ನ ಐಷಾರಾಮಿಯಾಗಿ ಕಳೀತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಇದು ಯಾವಾಗ ಮಾಧ್ಯಮಗಳಲ್ಲಿ ಬಿತ್ತರವಾಯಿತು, ರಾಜ್ಯ ಸರ್ಕಾರ ತೀವ್ರ ಮುಜುಗರಕ್ಕೀಡಾಯ್ತು. ಎದ್ನೋ ಬಿದ್ನೋ ಎಂಬಂತೆ ಎಲ್ಲ ಅಧಿಕಾರಿಗಳು ಕೂಡ ಪರಪ್ಪನಗ್ರಹಾರ ಕೇಂದ್ರ ಕಾರಾಗೃಹದತ್ತ ಇಲ್ಲಿರುವಂತಹ ಎಲ್ಲ ಲೋಪದೋಷಗಳ ಬಗ್ಗೆ ತನಿಖೆಗೆ ಮುಂದಾದ್ರು. ಖುದ್ದು ರಾಜ್ಯದ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರೇ ಜೈಲಿಗೆ ಭೇಟಿ ನೀಡಿ ಇಲ್ಲಿನ ಅವ್ಯವಸ್ಥೆಯ ಎಲ್ಲ ವಿವರಣೆಗಳನ್ನು ಕೂಡ ಪಡ್ಕೊಂಡ್ರು. ಜೈಲಿನಲ್ಲಿ ಅದು ಓರ್ವ ವಿಚಾರಣಾಧೀನ ಕೈದಿ ಚೇರ್ ಮೇಲೆ ಕುಳಿತುಕೊಂಡು ಏನೋ ಫೈವ್ ಸ್ಟಾರ್ ಹೋಟ್ಲ ಅಥವಾ ರೆಸಾರ್ಟ್ ನಲ್ಲೋ ಕುಳಿತು ಟೀ ಕುಡ್ಕೊಂಡು ಸಿಗರೇಟ್ ಕೈಯಲ್ಲಿ ಇಟ್ಕೊಂಡಿರುವಂತೆ ಈ ಒಂದು ಫೋಟೋ ಹತ್ತು ಹಲವು ಪ್ರಶ್ನೆಗಳನ್ನ ಉಂಟು ಮಾಡಿತ್ತು. ಈ ಒಂದು ಸೌಲಭ್ಯಗಳನ್ನ ಒದಗಿಸಿದಂತ ಪ್ರಾಥಮಿಕ ವರದಿಯ ಆಧಾರದ ಮೇಲೆ ಕೆಳ ಹಂತದ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಈ ಎಲ್ಲ ಸೌಲಭ್ಯಗಳನ್ನ ನೀಡೋದಕ್ಕೆ ಇವರೇ ಕಾರಣ ಅಂತೇಳಿ ಕೆಳ ಹಂತದ ಅಧಿಕಾರಿಗಳನ್ನ, ಏಳು ಜನ ಅಧಿಕಾರಿಗಳನ್ನ, ಅಮಾಯಕರನ್ನ ಬಲಿ ತೆಗೆದುಕೊಂಡಿತ್ತು ಸರ್ಕಾರ. ಯಾವಾಗ ಮಾಧ್ಯಮಗಳು ಕೆಳಹಂತದ ಅಧಿಕಾರಿಗಳು ಈ ಕೆಲಸವನ್ನ ಇಷ್ಟೊಂದು ಸೌಲಭ್ಯಗಳನ್ನ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ವಾದ ಮಂಡಿಸ್ತು, ಕೊನೆಗೂ ಕೂಡ ಒತ್ತಡಕ್ಕೆ ಮಣಿದಂತ ರಾಜ್ಯ ಸರ್ಕಾರ ನೇರವಾಗಿ ಈಗ ಜೈಲಿನ ಸೂಪರಿಂಟೆಂಡೆಂಟ್ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಮಹಾ ಅಧೀಕ್ಷಕರಾಗಿರುವಂತಹ ಭದ್ರತಾ ವಿಭಾಗದ ಶೇಷಮೂರ್ತಿರವರನ್ನ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಿದೆ. ಇದರ ಬಗ್ಗೆ ಖುದ್ದು ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಹಾಗೆಯೇ ಜೈಲಿನ ಡಿಜಿ ಆಗಿರುವಂತಹ ಮಾಲಿನಿ ಕೃಷ್ಣಮೂರ್ತಿರವರು ಮಾಧ್ಯಮಗಳೊಂದಿಗೆ ಎಲ್ಲ ವಿವರಣೆಗಳನ್ನ ಹಂಚಿಕೊಂಡ್ರು ಮತ್ತು ಜೈಲಿನ ಒಳಗಡೆ ಇರುವಂತಹ ಅವ್ಯವಸ್ಥೆಗಳ ಬಗ್ಗೆ ಪರೋಕ್ಷವಾಗಿ ಒಪ್ಪಿಕೊಂಡು ಇದೆಲ್ಲವನ್ನು ಕೂಡ ಸುಧಾರಣೆ ಮಾಡ್ತೀವಿ ಎನ್ನುವಂತ ತಿಪ್ಪೆ ಸಾರಿಸುವಂತ ಹೇಳಿಕೆಗಳನ್ನ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಇನ್ನೇನೇನ್ ನಡೆಯುತ್ತೋ ಎನ್ನುವಂಥದ್ದು ಭಗವಂತನೇ ಬಲ್ಲ. ಅಂದ್ರೆ ಜೈಲಿನಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿಯಾಗಿದೆ.
ಏನು ಮೊನ್ನೆ ದಿವಸ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಏನು ಇನ್ಸಿಡೆಂಟ್ ನಡೆದಿದೆ, ಅದರ ಬಗ್ಗೆ ಈಗಾಗಲೇ ಕ್ರಮ ತಗೊಂಡಿದ್ದೇವೆ. ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಾದ ಮೇಲೆ ಅದಕ್ಕೆ ತನಿಖೆಯನ್ನು ಮಾಡಿ ಏಳು ಜನ ಅಧಿಕಾರಿಗಳನ್ನು ಈಗಾಗಲೇ ಸಸ್ಪೆಂಡ್ ಮಾಡಿದ್ದೇವೆ. ವಿಸಿಟ್ ಮಾಡಿ ಮತ್ತಷ್ಟು ಮಾಹಿತಿಗಳನ್ನು ತೆಗೆದುಕೊಂಡ ನಂತರ ಇಲ್ಲಿನ ಚೀಫ್ ಸೂಪರ್ಡೆಂಟ್ ಅವರ ಹೆಸರು ಶೇಷಮೂರ್ತಿ ಮತ್ತು ಸೂಪರ್ಡೆಂಟ್ ಸೂಪರಿಂಟೆಂಡೆಂಟ್ ಮಲ್ಲಿಕಾರ್ಜುನ ಸ್ವಾಮಿ, ಇವರು ಹಿರಿಯ ಅಧಿಕಾರಿಗಳು, ಈ ಬಂದಿಖಾನೆಯ ಜವಾಬ್ದಾರಿಯನ್ನು ಹೊತ್ತಂಥವ್ರು. ಹಾಗಾಗಿ ಅವರಿಂದ ಕೂಡ ಲ್ಯಾಪ್ಸಸ್ ಆಗಿದೆ ಅಂತ ಹೇಳಿ ಅವರನ್ನು ಕೂಡ ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇನೆ. ನನಗೆ ಬೆಳಿಗ್ಗೆ ಮಾಧ್ಯಮ ಸ್ನೇಹಿತರು ಕೇಳ್ತಾ ಇದ್ದರು, ಕೆಳಗಿನವ್ರನ್ನ ಮಾತ್ರ ಕೆಲವರನ್ನು ಸಸ್ಪೆಂಡ್ ಮಾಡಿದ್ದೀರಿ, ಹಿರಿಯ ಅಧಿಕಾರಿಗಳನ್ನು ನೀವು ಸಸ್ಪೆಂಡ್ ಮಾಡಿಲ್ಲ ಹಾಗೆ ಅಂತಕ್ಕಂಥ, ಅವ್ರ ಮೇಲೇನೂ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತ ಕೇಳ್ತಾ ಇದ್ದರು. ಈಗ ಬಂದಾದ ಮೇಲೆ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಯಲ್ಲಿ ಅವರ ನೆಗ್ಲಿಜೆನ್ಸ್ ಕೂಡ ಕಂಡು ಬಂದಿದೆ ಅಂತೇಳಿ ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ. ಜೊತೆಗೆ ಯಾರು ಸಿಗರೇಟ್ ತೊಗೊಂಡು ಬಂದು ಕೊಟ್ಟರು, ಯಾರು ಟೀ ತೊಗೊಂಡು ಬಂದು ಕೊಟ್ಟರು, ಕುರ್ಚಿ ಯಾರು ತೊಗೊಂಡು ಬಂದು ಹಾಕಿದರು, ಇದೆಲ್ಲವನ್ನು ಕೂಡ ತನಿಖೆ ಮುಂದುವರಿಯುತ್ತೆ. ತನಿಖೆ ಪ್ರಿಲಿಮಿನರಿಯಾಗಿ ಆಗಿರುವಂಥದ್ರಲ್ಲಿ ಮೂರು ಎಫ್ ಐ ಆರ್ಗಳನ್ನು ರಿಜಿಸ್ಟರ್ ಮಾಡಿದ್ದೆ ಅವ್ರ ಮೇಲೆ. ಅವ್ರು ಯಾರ್ಯಾರು ಏನು ಪ್ರಿಸನ್ ಆ್ಯಕ್ಟ್ನಲ್ಲಿ ಏನು ಪ್ರಿಸನ್ ಮ್ಯಾನ್ಯುಯಲ್ನಲ್ಲಿ ಏನು ನಮೂದಿಸಿದ್ದಾರೆ, ಅದನ್ನು ವೈಲೇಷನ್ ಮಾಡಿದ್ದಾರೆ. ಅದಕ್ಕಾಗಿ ಮೂರು ಎಫ್ ಐ ಆರ್ಗಳನ್ನು ರಿಜಿಸ್ಟರ್ ಮಾಡಿದ್ದೇವೆ. ಅವ್ರ ಮೇಲೆ ಕ್ರಮ ತಗೊಳ್ಳೋದು ಪ್ರಾರಂಭ ಆಗುತ್ತೆ. ಜೊತೆಗೆ ಇನ್ವೆಸ್ಟಿಗೇಷನ್ನು, ಫರ್ದರ್ ಇನ್ವೆಸ್ಟಿಗೇಷನನ್ನು ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಹಿರಿಯ I P S ಅಧಿಕಾರಿಗಳನ್ನು ಅದಕ್ಕೆ ನೇತೃತ್ವ ಮಾಡಿ ಅವರಿಂದ ಮುಂದಿನ ತನಿಖೆಯನ್ನು ಮಾಡ್ತೇವೆ. ವರದಿ ಬಂದ ಮೇಲೆ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೇವೆ. ಈ ಮೂರು ಮೂರು ತೀರ್ಮಾನಗಳನ್ನು ಈಗ ಮಾಡಿದ್ದೇವೆ, ಅದರಂತೆ ಕ್ರಮ ತಗೊಳ್ತೀವಿ.
ಸರಿ, ಫೋಟೋ ಯಾರ್ಯಾರ ಮೇಲೆ ಆಗಿದೆ ಸರ್? ಯಾರ್ಯಾರು ಅದರಲ್ಲಿ
ಮೂರು ಅಲ್ಲಿ ವಾರ್ಡರ್ಗಳು, ಅದು ಡೀಟೇಲ್ಸ್ ಎಲ್ಲ ಆಮೇಲೆ ಆಮೇಲೆ ಕೊಡ್ತೇವೆ.
ಶಿಫ್ಟ್ ಮಾಡುವಂತ ವಿಚಾರ ಸರ್.
ಶಿಫ್ಟಿಂಗ್ ಅದು ಈಗ ಸದ್ಯದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ನೋಡೋಣ ಅದು ಏನು ಯಾವ ರೀತಿ ಮುಂದಿನ ಕ್ರಮ ತಗೋಬೇಕು ಅದನ್ನು ಮಾಡ್ತೀವಿ.
Sir, what are the steps to be taken to prevent this? Because this is not a new thing, sir. In the past as well, when Sasikala was here, there were allegations that V I P treatment was given to her. Telgi, such allegations came to the fore. Now you have another V I P prisoner inside, and you know.
ಒಂದು ಕೇಕ್ ಮಾಡ್ಕೊಟ್ಟವ್ರು ಸರ್.
ಹಾಂ,
ಸಸ್ಪೆನ್ಷನ್ ಏನಾದ್ರು ಇನ್ನೂ ಹೆಚ್ಚಾಗುತ್ತೆ ಅಂದ್ರೆ ಸಸ್ಪೆಂಡ್ ಮಾಡೋರ ಸಂಖ್ಯೆ
ಇಲ್ಲ, ಗೊತ್ತಿಲ್ಲ. ತನಿಖೆ ಆದಮೇಲೆ ಯಾರ್ಯಾರ್ದು ಪಾತ್ರ ಇದೆ ಇದರಲ್ಲಿ ಅನ್ನೋದು ಗೊತ್ತಾದ ಮೇಲೆ ಇನ್ನೂ ಹೆಚ್ಚು ಕ್ರಮ ತಗೊಳ್ಳೋದಕ್ಕೆ ಸಸ್ಪೆಂಡ್ ಆಗ್ಬೋದು, ನಾನು ಹೇಳೋದಾಗೆ ಡಿಸ್ಮಿಸ್ ಆಗ್ಬೋದು, ಅದೆಲ್ಲ ಕೂಡ ಸಾಧ್ಯತೆ ಇದೆ.
ನಲ್ಲಿ ಅದು ಮೊಬೈಲ್ ಫೋನ್ ಬಳಕೆ ಬಗ್ಗೆ ಒಂದು ಎಫ್ ಐ ಆರ್ ಆಗ್ತಾ ಇದೆ. ಮತ್ತು ಸಿಗರೆಟ್ ಆ್ಯಂಡ್ ಅದರ್ ಐಟಮ್ಸ್ ಯಾವುದು ಒಳಗೆ ಬಂದಿದೆ ಅಂತ ಒಳಗೆ ಅದು ಅದರ ಬಗ್ಗೆ ಒಂದು ಎಫ್ ಐ ಆರ್ ಆಗ್ತಾ ಇದೆ. ಮತ್ತು ಪ್ರಿಸನ್ ಇದು ಓಪನ್ ಮಾಡಿ ಸಾಗಿಸಿದ್ದಕ್ಕೆ ಮೂರನೇ ಎಫ್ ಐ ಆರೂ ದಾಖಲಾಗ್ತಾ ಇದೆ.
ಮ್ಯಾಮ್, ಈ F I R
Once the F I R is lodged, you will get to know all the details. ಇದೆಲ್ಲ ಇದೆ, ಇನ್ಕ್ಲೂಡಿಂಗ್ ಪ್ರಿಸನ್ ಆಫೀಸರ್ಸು ಮತ್ತು ಯಾರ್ಯಾರು ಅವ್ರು ಬಳಕೆ ಮಾಡಿದ್ದಾರೆ ಅವರ ಹೆಸರು ಇದೆ, ಇನ್ಕ್ಲೂಡಿಂಗ್ ಪ್ರಿಸನರ್ಸ್.
ಸೊ ಈ ಮ್ಯಾಮ್, ಇದು ಕೇವಲ ಇದು ಅಷ್ಟೇನಾ ಮ್ಯಾಮ್? ಮತ್ತೆ ಇನ್ನು
ನಮಗೆ ಮೇಲ್ನೋಟಕ್ಕೆ ಕಾಣಿಸಿದ್ದು ಇದೆ, ಅದಕ್ಕೋಸ್ಕರ ಮತ್ತೆ ಒಂದು ಸೀನಿಯರ್ I P S ಅಧಿಕಾರಿಗಳಿಂದ ಒಂದು ತನಿಖೆ ಆಗತ್ತೆ. ಅದಾದ ನಂತರ ಎಲ್ಲ ಮಾಹಿತಿಗಳನ್ನು ಬರುತ್ತೆ, ಆವಾಗ ನಿಮಗೆ ಶೇರ್ ಮಾಡ್ಕೊಳ್ತೇವೆ.
ಮ್ಯಾಮ್, ನಿನ್ನೆ ಕೂಡ ಬಿರಿಯಾನಿಗಳು ಕೂಡ
ಮಾಡ್ತಾ ಇದ್ವಿ, ಮಾಡಬೇಕಾಗತ್ತೆ. ಪ್ರತಿಯೊಂದು ಸಲ ಬ್ಲ್ಯಾಕ್ ಶೀಪ್ ಇರುವಾಗ ನಾವು ಪ್ರತಿಯೊಂದು ಮೇಲೆ ನಿಗಾ ಮಾಡಲಿಕ್ಕೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಾವು ಸಿ ಸಿ ಟಿ ವಿಗಳು ಜಾಸ್ತಿ ಮಾಡಬೇಕಂತ ಇದ್ದೀವಿ.
ಮೇಡಮ್, ಈಗ
ಅದಲ್ಲದೆ ಆಲ್ಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆನೂ ಜಾಸ್ತಿ ತಗೋಬೇಕಂತ ಒಂದು ಮಾಹಿತಿ ಇದು. ಅದು ಅದರಿಂದ ನಾವು ಪರ್ಚೇಸ್ ಮಾಡಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಟೆಕ್ನಾಲಜಿಕಲ್ ಇದು ಇದ್ದರೆ ನಮಗೆ ಹೆಲ್ಪ್ ಆಗತ್ತೆ.
ಮೇಡಮ್, ಈಗ ಪ್ರಾಥಮಿಕ ಮಾಹಿತಿ ಇರುವಂತದ್ದು ಮೇಡಮ್, ಫೋನ್ ಹೆಂಗೆ ಸಪ್ಲೈ ಆಯ್ತು ಅನ್ನುವಂಥದ್ದು ಪ್ರಾಥಮಿಕ ಮಾಹಿತಿ ಹೇಗೆ?
ಅದು ನನಗೆ ಗೊತ್ತಿಲ್ಲ, ಅದು ತನಿಖೆ ಆದಮೇಲೆ ಗೊತ್ತಾಗತ್ತೆ.
ಮ್ಯಾಮ್, ಈ ಘಟನೆ ಯಾವಾಗಿದ್ದ ಮ್ಯಾಮ್? ಯಾವತ್ತು
ಡೀಟೇಲ್ ತನಿಖೆ ಬೇಕಾಗತ್ತೆ, ಅದಕ್ಕೋಸ್ಕರನೇ ಪೊಲೀಸ್ ತನಿಖೆ ಆಗಬೇಕು ಅಂತ.
ಮ್ಯಾಮ್, ಈ ಘಟನೆ ನಡೆದು ಯಾವತ್ತು ಮ್ಯಾಮ್? ಈ ಸಿಗರೇಟ್ಸ್ ಇದ್ದು ಟೀ ಕುಡಿತೀರಿ ಯಾವತ್ತಾಗಿರುವಂತ ಮ್ಯಾಮ್?
ಈಗ ಫೋಟೋನಲ್ಲಿ ಬಂದಿದ್ದು ನಮ್ಮ ಮೇಲ್ನೋಟಕ್ಕೆ ಕಾಣಿಸಿದ್ದು ಇಪ್ಪತ್ತೆರಡನೇ ತಾರೀಕು ಆಗಿದೆ ಅಂತ, ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ಆಗಿದೆ ಅಂತ ಪ್ರಾಥಮಿಕ ಮಾಹಿತಿ.
ಬೆಳಗಿನ ಜಾವ.
ಅದು ಪೂರ್ತಿ ತನಿಖೆ ಆದ ನಂತರ we will give share more details.
Madam, ಇದುವರೆಗೂ ನಿಮ್ಗೆ ಮಾಹಿತಿ ಬಂದೇ ಇರಲಿಲ್ಲ, ಒಂದ್ಸರಿನೂ ಕಂಪ್ಲೇಂಟ್ ಬಂದೇ ಇರಲಿಲ್ಲ ವಿಚಾರವಾಗಿ?
ಇಲ್ಲ, ಇದ್ದರೆ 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 ಖಂಡಿತವಾಗಿ ತಗೊಳ್ತಾ ಇದ್ದೀವಿ.
ಮೇಡಮ್, ಎಲ್ಲಾ ಕಡೆನೂ ಸಿ ಸಿ ಎಲ್ಲ ಮೇಡಮ್, ಯಾಕಂದ್ರೆ ಎಲ್ಲಾ ಕಡೆ ಸಿ ಸಿ ಟಿವಿ ಇರುತ್ತೆ, ಸಿ ಸಿ ಟಿವಿ.
ನಮ್ಮ ಮಾಹಿತಿ ಬಂದಿದೆ. ಸಿ ಆ C C T V monitoring ಮಾಡೋದ್ರಲ್ಲಿ ಲ್ಯಾಪ್ಸಸ್ ಆಗಿದೆ, ಖಂಡಿತ ಆಗಿದೆ. ಅದರಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲಿ ಒಳ್ಳೆಯ ಅಧಿಕಾರಿಗಳಿರ್ತಾರೆ, ಕೆಲವು ಅಧಿಕಾರಿಗಳು ತಪ್ಪು ಮಾಡೋರು ಇರ್ತಾರೆ. ತಪ್ಪು ಮಾಡುವ ಅಧಿಕಾರಿಗಳನ್ನು ಸರಿ ಮಾಡುವ ಪ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತಾ ಇದ್ದೀವಿ.
ಮ್ಯಾಮ್, ಶಿಫ್ಟಿಂಗ್ ಶಿಫ್ಟಿಂಗ್ ಏನು ಮ್ಯಾಮ್ ಈಗ ನೆಕ್ಸ್ಟ್ ಈ
ಮೇಡಮ್, ಏಳು ವರ್ಷದಿಂದ
ಯಾವುದ್ರ ಬಗ್ಗೆ?
ಆರೋಪಿಗಳನ್ನೆಲ್ಲ ಕೂಡ ದರ್ಶನ್ ಆಗಿರ್ಬೋದು.
ಶಿಫ್ಟಿಂಗ್ ಬಗ್ಗೆ ಏನಾದ್ರು
ಸೊ ಅದು ನಾವು we have to we are discussing about that. ಮುಂದಿನ ಅದು ಆ ಥರ ಯೋಚನೆ ಬಂದ ನಂತರ ಮಾತಾಡ್ತೀವಿ.
ಮೇಡಮ್, ಈ
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.